ಲೇ ಲೇ ಸೀನಪ್ಪ, ಇನ್ ನೋಡ್ಲಾ ಇಲ್ಲಿ ಇಲ್ಲಿ ಬಣ್ಣ ಹೊಡಿತಾ ಇದಾರಲ್ಲ ಗಣಪತಿಗೆ. ಓಹೋ, ಎಲ್ಲ ತಂದು ಬಣ್ಣ ಗಿಣ್ಣ ಎಲ್ಲ ಇಲ್ಲೇ ಹೊಡಿತಾರ ಕಣಪ್ಪ. ನೋಡ್ಲಾ ಸೀನ, ಇದ್ರಾಗ ಯಾವನ ಒಂದು ಸೆಲೆಕ್ಟ್ ಮಾಡ್ಕೊಳ್ಳ. ಆ ತೀರಾ ದೊಡ್ಡದು ಬೇಡ ಅಂಶ, ತೀರಾ ಸಣ್ಣದು ಬೇಡ ಅಂಶ, ನೋಡ್ಕೊಂಡು ಒಂದು ಮೀಡಿಯಮ್ ಆಗಿರೋದ ನೋಡ್ಲ. ಇಲ್ಲೇ ಒಂದು ಯಾವ್ದನ ಒಂದು ಹೇಳ ತಗೊಂಡೋಗನ ಇಲ್ಲೇ ಅತ್ತ.
ಆಯ್ತು ಗೌಡ್ರಿ, ಇಲ್ಲೇ ಅಂತ ಏನಿಲ್ಲ, ಎಲ್ಲಿ ಬೇಕಾದ್ರೂ ತಾಬೋದು, ಎಲ್ಲ ಗಣಪತಿ ನಮ್ಮವೇ. ಈಗೇನು ಯಾರನ್ನ ಕರೀರಿ, ಅಂಗಡಿಯವ್ರನ್ನ ಮಾತಾಡೋಣ. ಏನ್ ರೇಟ್ ಹೆಂಗೆ ಹೇಳ್ತಾರೆ, ಎತ್ತ ಹೇಳ್ತಾರೆ ಕೇಳೋಣ, ಕರೀರಿ. ಏನ್ ಸ್ವಾಮಿ ಅಡೋ, ಅಂಗಡಿಯವ್ರು ಯಾರು ಇಲ್ವೇ ಇಲ್ಲಿ? ಏನಣ್ಣ, ಏನ್ ಗಣಪತಿ ನೋಡಕ್ ಬಂದ್ರ?
ಎಲೆ ಹೂ ಕಣ್ರಿ ಸ್ವಾಮಿ, ನಮ್ಮೂರಾಗ ಒಂದು ಗಣಪತಿ ಇಕ್ಬೇಕು, ಈ ಸರಿ ಜೋರ ಗಣಪತಿ ಹಬ್ಬ ಮಾಡ್ಬೇಕು ಅಂತ ಎಲ್ಲನ ಮಾತಾಡ್ಕೊಂಡಿದೀವಿ. ಅದಕ್ಕೇನ ಒಂದು ಆರ್ಡ್ರ್ ಕೊಟ್ಟೋಗೋಣಂತ ಬಂದ್ವಪ್ಪ. ಏನಪ್ಪ, ಏನೇನು ರೇಟ್ ಇದಾವೆ, ಎಷ್ಟೆಷ್ಟು ಅಡಿ ಇದಾವೆ? ಹಾಂ, ಚೆನ್ನಾಗಿರೋದೊಂದು ಗಣಪತಿ ತೋರ್ಸಪ್ಪ.
ಯಜಮಾನ್ರೆ ಹೇಳ್ತೀನಿ ನೋಡ್ರಿ, ಇಲ್ಲಿ ನಮ್ ತಗೆ 2 ಅಡಿಯಿಂದ ಹಿಡಿದು 20 ಅಡಿ ತನಕ ಇದಾವೆ ಗಣಪತಿಗಳು ನೋಡ್ರಿ. ಹಾ, ನಿಮ್ಗೆ ಎಂತ ಬೇಕಾ ಕಣ್ಣಿಗೆ ಬೇಕಾದ ಗಣಪತಿ ಕೊಡ್ತೀವಿ. ತೀರಾ ಸಣ್ಣ ಹುಡುಗರಿಗೆ ಬೇಕಾದ ಗಣಪತಿಗಳು ಇದಾವೆ, ಊರಾಗ ದೊಡ್ಡ ದಿಕ್ತೀವಿ ಅಂದ್ರೆ ಗಣಪತಿ ಇದಾವೆ. ಹಾ ನೋಡ್ರಿ, ನೀವು ಯಾವ ಗಣಪತಿನ ತಗೊಳ್ರಿ, 10 ಅಡಿ ಮೇಲೇನಾದ್ರೂ ಇದ್ರೆ ಹಾ ನಾವು ಬೇಕಾದ್ರೆ ಇನ್ನೊಂದು ಸಣ್ಣ ಗಣಪತಿ ಅದ್ರ ಜೊತೆ ಫ್ರೀಯಾಗಿ ಕೊಟ್ಬಿಡ್ತೀವಿ, ಸರಿನಾ? ಗೌರಮ್ಮ ಫ್ರೀ, ಸಣ್ಣದೊಂದು ಗಣಪತಿ ಫ್ರೀ, ದೊಡ್ಡ 10 ಅಡಿ ಮ್ಯಾಲೆ ತಕೊಂಡ್ರಿ. ಹಾ, ನಮ್ಮಲ್ಲಿ ಹೇಳ್ತೀನಿ ಕೇಳ್ರಿ ಯಜಮಾನ್ರೆ, ನಾವು ಯಾವುದೇ ಕಾರಣಕ್ಕೂ POP ಗಣಪತಿಗಳನ್ನ ಮಾಡಲ್ಲ. ನಾವು ಎಲ್ಲ ಸರ್ಕಾರದಿಂದ ನಿಷೇಧ ಮಾಡವ್ರಲ್ಲ, ಅದರಿಂದಾಗಿ ನಾವು ಮಣ್ಣಿನ ಗಣಪತಿನೇನ. ಹಾ, ಏನ್ ನೀವು ನೀರಾಗ ತಗೊಂಡೋಗಿ ಹಾಕಿಬಿಟ್ರು ಕರ್ಗ ಅಂತ ಗಣಪತಿ, ಪರಿಸರ ಸ್ನೇಹಿ ಗಣಪತಿಗಳನ್ನೇ ನಾವು ಮಾಡೋದು. ಅದರಿಂದಾಗಿನ ನೀವು ಯಾವ ಗಣಪತಿ ಬೇಕಾದ್ರೂ ನಮ್ಮ ತಗೋಬಹುದು.
ಓಹೋ, ಕರೆಕ್ಟು ಸ್ವಾಮಿ, ನೀವು ಹೇಳ್ತಿರೋದು 100ಕ್ಕೆ 100 ಸತ್ಯ. ಇದೇ ಒಳ್ಳೇದು ಸುಮ್ಕಿರಿ. ಹಾಂ, ಇವ್ಯಾತು POP ಅಂತ ಹೇಳ್ಬಿಟ್ಟು ಗಣಪತಿಗಳ್ನ ಮಾಡಾರ ಮೊದಲು. ಅವೇನು ಬಣ್ಣ ಗಿಣ್ಣ ಹೊಡೆದ್ಬಿಟ್ಟು ನೀರು ಎಲ್ಲ ಗಲೀಜಾಗಿಬಿಟ್ಟು ಅದೆಂಥದ್ದು ಜಲ ಮಾಲಿನ್ಯ ಅಂತಾರಲ್ಲ, ಅದಾಗ್ಬಿಡೋದು. ಅದಕ್ಕೆ ನೀವು ಮಾಡ್ತಿರೋದು ಈ ಮಣ್ಣಿನ ಗಣಪತಿ, ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಗಳು ಭಾಳ ಒಳ್ಳೇದು. ಈಗ ನೀರ್ನಾಗ ಬಿಡ್ತಲೇ ತಗೊಂಡೋಗ್ಬಿಟ್ಟು ಗಣಪತಿ ನೀರಾಗ ಬಿಡ್ತಲೇನ ಎಲ್ಲ ಕರ್ಗೋಗ್ಬಿಡ್ತೈತಿ, ಅದು ಒಳ್ಳೇದು. ನನಗೂ ನಮ್ಮೂರಿಗೂ ಅದನ್ನೇ ತಗೊಳ್ಬೇಕು ಅಂತ ಬಂದಿದ್ದೀವಿ. ಈಗ ನಿಮ್ಮ ಹಂಗಾರೆ ಇವೆಲ್ಲನೂ ಮಣ್ಣಿನ ಗಣಪತಿನೇನ ನೀರಾಗ ಬಿಡ್ತಲೇ ಕರಗ್ತಾವ?
ಸತ್ಯವಾಗ್ಲೂ ಮಣ್ಣಿನ ಗಣಪತಿ ಸ್ವಾಮಿ. ಹಾ, ನಾವು ಅದ್ರಾಗ ಹೇಳ್ತೀನಿ ಕೇಳ್ರಿ ಇಲ್ಲಿ ಯಜಮಾನ್ರೆ, ನಾವು ದೇವ್ರ ವಿಚಾರದಾಗೆ ಗಣಪತಿ ವಿಚಾರದಾಗೆ ಮೊದ್ಲಿಂದ ನಮ್ಮ ನಾನೇ ಹೊಸ್ದಾಗಿ ಮಾಡ್ತಿರೋದಲ್ಲ ಇದನ್ನ, ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಗಣಪತಿ ವ್ಯಾಪಾರ ಮಾಡ್ಕೊಂಡೆ ಬಂದಿರೋದು ನಾವು. ಹಾ, ವರ್ಷದಾಗ 6 ತಿಂಗಳು ಗಣಪತಿ ಮಾಡಕ್ಕೆ ನಮ್ಮ ಮನೆಗೆ ನಾವು ಮೀಸ್ಲಿಕ್ಕಿದೀವಿ. ಹಾ, 6 ತಿಂಗಳು ಗಣಪತಿಗಳನ್ನೇ ಮಾಡ್ತೀವಿ ನಾವು.
ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಓಡಲ್ಲ. 6 ತಿಂಗಳು ಗಣಪತಿ ಮಾಡೋದು, ಮಣ್ಣು ಕಲ್ಸೋದು, ಇವೆಲ್ಲ ಮಾಡ್ಕೊಂಡೆ ಬಂದಿದೀವಿ ನೋಡಿ ಸ್ವಾಮಿ. ನಾವು ಮಣ್ಣು ಕಲ್ಸಕ್ಕೆ ಅಂತಾನೇನ ಮಿಷನ್ ತಂದಿಕೊಂಡಿದೀವಿ. ಮಣ್ಣು ಕಲ್ಸಕ್ ಮಿಷನ್ ತಂದಿಕೊಂಡಿದೀವಿ. ನಿಮ್ಗೆ ಸುಲಭ ಅನ್ನಿಸ್ಬೋದು. ಒಂದು ಗಣಪತಿ ಮಾಡ್ಬೇಕು ಅಂದ್ರೆ 5-6 ದಿನ ಬೇಕು. ದೊಡ್ಡ ದೊಡ್ಡ ಗಣಪತಿಗಳನ್ನ ಮಾಡ್ಬೇಕಾದ್ರೆ ತಿಂಗಳಾನ್ಗಟ್ಲೆ ಹಾಕವೆ. ಅವಕ್ಕೆ ಬಣ್ಣ ಹೊಡಿಬೇಕು. ಅವೆಂಥವೆಲ್ಲ ಅವಕ್ಕೆಲ್ಲ ಬಣ್ಣ ಹೊಡ್ಕೊಂಡು ಆರಿಸ್ಕೊಂಡು ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಯಾರು ತಗೊಂತಾರೆ ಹೇಳು? ನೀವೇನೋ ಇವತ್ತು ಕೊಟ್ಟೋಗ್ಬೋದು ದುಡ್ಡ, ಅದು ಕೊಟ್ಟೋಗಿದ್ದು ಉಳಿಯಲ್ಲ. ನಾವು ಕೊಡ್ತೀವಲ್ಲ ಗಣಪತಿ ನಿಮ್ಗೆ, ಎಷ್ಟು ಸಾವಿರಾರು ಜನ ಕೈ ಮುಗಿತಾರೆ ಸ್ವಾಮಿ. ನೀವು ತಾಣೋಗ್ಬಿಟ್ಟು ಪ್ರತಿಷ್ಠಾಪನೆ ಮಾಡ್ಬಿಟ್ಟು 500 ಪೂಜೆ ಮಾಡಿಸ್ತಿರಲ್ಲ, ಎಷ್ಟು ಲಕ್ಷಾಂತರ ಜನ ನೋಡ್ತಾರೆ ಗಣಪತಿಗಳನ್ನ. ಅದಕ್ಕೆ ನಾವು ಭಕ್ತಿಯಿಂದ ಮಾಡ್ತೀವಿ, ಯಾವುದು ಸುಳ್ಳು ಪಳ್ಳು ಹೇಳಲ್ಲ. ತಗೊಂಡೋಗ್ರಿ, ಭಕ್ತಿಯಿಂದ ಪೂಜೆ ಮಾಡ್ರಿ, ಒಳ್ಳೇದಾಕೈತಿ. ಬೇಕಾದ್ರೆ ಈಟ ಒಟ್ಟ ಕಮ್ಮಿ ಮಾಡ್ಕೊಂಡು ಕೊಡ್ತೀನಿ. ಹೆಂಗ ಗಣಪತಿ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಮೋಸ ಮಾಡಲ್ಲ. ಮಣ್ಣಿನ ಗಣಪತಿನೇ ನಮ್ಮ ತಗೊಂಡೋಗ್ರಿ.
ಏನಾಸಿನಪ್ಪ ಈ ಅಪ್ಪ ಹಿಂಗೆ ಮಾತಾಡ್ತಾನೆ? ಹಾಂ, ಇವನ್ ತೆಗೆ ತಾಂಬದೆ ಮುಂದಕ್ಕೆ ಹೋಗನೆ.
ತಡೀರಿ ಗೌಡ್ರಿ, ನಾನು ಒಂಚೂರು ಮಾತಾಡಿಸ್ಬೇಕು ಯಪ್ಪನ. ಗಣಪತಿ ಹೆಂಗೋ ಮಾಡ್ತೀರಾ ಅಂತ ಒಂಚೂರು ಕೇಳ್ತೀನಿ, ನೀವು ಒಂಚೂರು ಸೈಡಿಗೆ ಬಂದು ಬಿಡ್ರಿ. ಓ, ಏನಣ್ಣ ನಿನ್ನ ಹೆಸರು? ಹಂಗಾರೆ ನಿಮ್ಮ ತಾತ ಮುತ್ತಾತನ ಕಾಲದಿಂದನೂ ಇದೇ ಬಿಸ್ನೆಸ್ಸು ನಿಮಗೆ. ಓಹೋ ಹೋ ಹೋ ಹೋ, ದೇವ್ರನ್ನೇ ಮಾರ್ತೀರ ಅಂತ ಅಂದ್ರೆ ನೀವೆಂತ ಶ್ರೀಮಂತರಪ್ಪ. ಗಣಪತಿ ನಿಮ್ಗೆ ಒಳ್ಳೇದು ಮಾಡಲಿ. ಏಣ ನಿನ್ನ ಹೆಸರೇನ? ಸಾ ನನ್ನ ಹೆಸರು ನಟರಾಜು ಅಂತ. ನಾವು ಈಗ ಹೇಳೋದು ಏನಂತ ನಮ್ಗೇನು ಲಾಭ ಸಿಗಲ್ಲ ಸ್ವಾಮಿ. ಏನಂದ್ರೆ ಕುಂಬಾರಿಕೆ ನಮ್ಮದು ಕೈ ಕಸುಬು, ಕೈ ಕಸುಬು ನಾವು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಊರಾಗೆ ಮಾರ್ತಾ ಇದ್ವಿ ಗಣಪತಿಗಳನ್ನ. ಊರಾಗ ಯೋಸ ಜನ ಬಂದು ಆರ್ಡರ್ ಕೊಟ್ಟವ್ರೆ, ಇಲ್ಲಿ ತಂದು ಇಕ್ಕೊಂಡಿದೀವಿ ಇವಾಗ. ಇನ್ನೇನು 27ನೇ ತಾರೀಕು, 28ನೇ ತಾರೀಕು ಯಾರು ಬಂದು ಗಣಪತಿ ತಗೊಂಡೋಗ್ತಾರೆ ಹೇಳ್ರಿ? ಯಾರು ತಗೊಂಡೋಗಲ್ಲ. ಅಲ್ಲಿವರೆಗೆ ನಮ್ಮ ಅಳ್ಳಾಟ. ಏನು 26ನೇ 27ನೇ ತಾರೀಕು ಗಣಪತಿ ಮುಗಿಸ್ಕೊಂಬಿಟ್ಟು ಹೆಚ್ಚಾದವನ್ನೆಲ್ಲ ತಗೊಂಡು ಮಂತ ಕಿಕ್ಕೊಂಬಿಟ್ರೆ ನಮ್ಮ ಬಿಸ್ನೆಸ್ ಮುಗ್ದೋತು. ಮುಂದ್ ವರ್ಷ ತನಕ ಶೆಡ್ಗೆ ಹಾಕಿಬಿಟ್ಟು ಸುಮ್ಮನೆ ಆಗ್ಬಿಡ್ತೀವಿ. ಆಯ್ತು, ಹಂಗಾರೆ ಈಗ ಒಂದೊಳ್ಳೆ ಗಣಪತಿ ತೋರಿಸು. ಹೆಂಗೆ ಅಂದ್ರೆ ಲಕ್ಷಣವಾಗಿರ್ಬೇಕು. ನಮಗೆ 10 ಅಡಿ 15 ಅಡಿ 20 ಅಡಿ ಅಂತ ಅಲ್ಲ, ನಮಗೆ ಚೆನ್ನಾಗಿರೋದು ಲಕ್ಷಣವಾಗಿರ್ಬೇಕು. ನೋಡಿದ ತಕ್ಷಣ ಸ್ವಾಮಿ ನಮ್ಮಪ್ಪ ಗಣಪ, ಮೂಷಿಕ ವಾಹನ ಏಕದಂತ ವಕ್ರತುಂಡ ಮಹಾಕಾಯ ಅಂತ ಕೈ ಮುಗಿಯಂಗಿರ್ಬೇಕು. ಏ ಇದೇನಪ್ಪ ಲಕ್ಷಣವಾಗಿಲ್ಲ ಅಮ್ಮಂಗೆ ಇರಬಾರ್ದು. ಊರಾಗ ತಗೊಂಡೋಗಿ ಕುಂಡ್ರಿಸ್ಬಿಟ್ರೆ ಕೈ ಮುಗಿಬೇಕು ಎಲ್ಲರೂ ಜನ ಅಂತ ಗಣಪತಿ ತೋರ್ಸು. ಆಯ್ತು ಸ್ವಾಮಿ, ಬರೀ ಸ್ವಾಮಿ, ಇನ್ನೊಂದು ಆ ಕಡೆ ಒಂದು ಬರೀ, ಅಲ್ಲಿ ಚೆನ್ನಾಗಿದ್ದಾವೆ.
ಲೇ ಲೇ ಸೀನಪ್ಪ ಗೌಡ್ರೆ, ಇಲ್ಲಿ ಯಾವ್ದೋ ಒಂದು ತಗೊಳ್ರಿ ಅತ್ತ. ಅಯ್ಯ ಅಯ್ಯ ಅಯ್ಯ, 25 ತಿರ್ಗಾಡ್ಸಿರಪ್ಪ ನನ್ನಂತೂ. ಹಾಂ, ಯಾವ ತಗೊಂಡ್ರು ತಗೊಂಡೋಗಿ 3 ದಿನಕ 5 ದಿನಕ ನೀರಕ್ಕಾಕತ್ತಾನೆ. ಅದಕ್ಕೆ ಏನು ಈಟೊಂದೆಲ್ಲನ ಪರದಾಡ್ಬೇಕೆ?
ಅದಕ್ಕೆ ಕಣಜ್ಜ ನಿನ್ನ ಅನ್ಎಜುಕೇಟೆಡ್ ಬಡ್ಡೆ ತಾವು ಅಂಬುದು. ಗೌಡ್ರಿಗೆ ನಾನು ಬಡ್ಕೊಂಡೆ, ಈ ಬೋರಜ್ಜನ್ ಕರ್ಕೊಂಬರ್ಬೇಡ, ಕುಡಿಯೋ ನೀರನ್ನ ಅದೇನು ಈ ಕಳ್ಳಾಡಿಸ್ಬಿಡ್ತಾನೆ ಅಂತ ನೀವು ಬೋರಜ್ಜ ಕರ್ಕೊಂಬರ್ಬೇಡ ಅಂತ ಹೇಳಿದೆ, ಕೇಳಲಿಲ್ಲ ಗೌಡ್ರು. 3 ದಿನಕ 5 ದಿನಕ ತಗೊಂಡೋಗಿ ನೀರಕ್ ಬಿಡೋದಕ್ಕೆ ಇಂಥದ್ದೆಲ್ಲ ಪೂಜೆ ಮಾಡಿ ಇಷ್ಟೊಂದೆಲ್ಲ ನೀವು ರಿಸ್ಕ್ ತಗೊಂತೀರ ಅಂತೆಲ್ಲ ಅಜ್ಜ. ಅಯ್ಯೋ, ಗಣಪತಿ ಅಂತಂದ್ರೆ ಎಮೋಷನ್ ಕಣಜ್ಜ, ಎಮೋಷನ್ನು. ವರ್ಷಕ್ಕೊಂದ್ಸಲಿ ಹಬ್ಬ ಬರೋದು ಗಣಪತಿ ಹಬ್ಬ. ಡಡ್ಡಣಕರೆ ಡಣ್ಣಕರೆ ಡಡ್ಡಣಕರೆ ಡಣ್ಣ ಅಂತಾನ. ಅರ್ಥ ಆಗಲ್ಲ ನಿನಗೆ. ನಿಮ್ಮ ಕಾಲದಾಗ ಇವೆಲ್ಲ ಇರಲಿಲ್ಲ. ಬಾ ಇವಾಗ. ನನಗೆ ಬರೋ ಸಿಟ್ಟಿಗೆ ನೀನು ಯಾವ ಥರ ಬಡ್ದು ಬಿಡ, ನಮ್ಮ ಬಸ್ ಸಿಟ್ಟು ಬರ್ತೈತಿ.
ಲೇ ಲೇ ಸೀನಾ, ಯಾವ ಥರ ಹೇಳಿದ್ ನೀನು? ನಮ್ಮ ಕಾಲದಾಗ ಇವ್ಯಾವು ಇರಲಿಲ್ಲ ಅಂತಾನೆ. ಅಯ್ಯ ನಿನ್ನ ಲೇ, ನಮ್ಮ ಕಾಲದಾಗೆ ಅವಾಗ ಜಮಾನ್ದಾಗೆ ನಾವು ಎತ್ತಿನ ಗಾಡಿಗೆ ಮುಂದಕ್ಕೆ ಟೇಬಲ್ ಹಾಕ್ಕೊಂಡು ಆ ಎತ್ತಿನ ಗಾಡಿ ಗುಜ್ಜಿರ್ತದಲ್ಲ, ಆ ಗುಜ್ಜಿನ ಮ್ಯಾಗ ಗಣಪತಿ ಕುಂಡ್ರಿಸ್ಕೊಂಡು ಬಾಳೆ ಕಂಬ ಕಟ್ಕೊಂಡು ಲೇ, ಆಗಿನ ಕಾಲಕ್ಕೆ ನಾವು ಮೆರೆದಿದ್ದೀವಿ ಕಣಲ್ಲ. ಇವಾಗ ನಾಗ ಟ್ಯಾಕ್ರಿ ಪಾಕ್ರಿ ಇರಲಿಲ್ಲ ಅವಾಗ. ಅವಾಗೆಲ್ಲ ಎತ್ತಿನ ಗಾಡಿ ಮ್ಯಾಲೆ ಗಣಪತಿ ಇಕ್ತಿದ್ವಿ. ಮೈಕ್ನ ಎತ್ತಿನ ಗಾಡಿ ಗುಜ್ಜಿ ಕಟ್ತಿದ್ವಿ ಕಣ ಮೈಕ್ನ. ವೈರು ಊರು ತುಂಬ ಓಡಾಡ್ಕೊಂಡು ಎಲ್ಲ ಹೆಂಗೆ ಹೋಗಲೇ. ಅವಾಗಿನ ಸಂಭ್ರಮ ಖುಷಿನೇ ಬೇರೆ. ಊರಾಗೆ ಒಂದ್ ಕಡೆಯಿಂದ ಕಡುಬು ಮಾಡೋರು ಗಣಪತಿ ಹಬ್ಬ, ಆ ಗಣಪತಿ ಕುಂಡ್ರಸಿದ್ದಿನ. ಇವಾಗೆಲ್ಲ ಫೋಟೋ ತೆಗ್ದು ಹಾಕ್ತೀರಾ, ಅವಾಗ ಹಂಗಲ್ಲ. ಮನ ಮಂತಕ್ಕೆ ಹೋಗಿ ಹೇಳ್ಕೊಂಬರೋರು, ಮಂದಾಗಿಂದ ಯಾರನ್ನ ಒಬ್ರು ಬಂದು ಪೂಜೆ ಮಾಡಿಸ್ಕೊಂಡೆ ಹೋಗೋರು. ದಿನ ಒಬ್ಬೊಬ್ರು ಮನೆ ಪೂಜೆ ಮಾಡಿಸ್ಬೇಕಾಯ್ತು ಕಳ್ಳ. ಗೌಡ್ರೆ ಹೇಳ್ರಿ ಗೌಡ್ರೆ, ಇವನ್ ಸೀನಪ್ಪಗೆ ಇವನೇ ಹಿಂಗ್ ಮಾತಾಡ್ತಾನೆ. ಲೇ ಲೇ ಸೀನಪ್ಪ, ಏ ಬೋರಾಜ, ನೀನ್ ಎಲ್ಗನ ಓಲಿ ನೀವಿಬ್ರು ಒಂದಿನ ಕಿತ್ತಾಡ್ದಂಗೆ ಕಿತ್ತಾಡ್ತಿರಲ್ಲ. ಎಬ್ರ ಎಲೆ ರಪ್ನೋಗಿ ಅವ್ರದ್ದು ಯಾವ್ದೋ ಒಂದು ಗಣಪತಿ ನೋಡಿ ಆರ್ಡ್ರ್ ಕೊಟ್ಟ ಬರ್ರಿ.
I am really sorry ಗೌಡ್ರೆ, ನಡೀರಿ. ಹಾ ನೋಡಿ ಸ್ವಾಮಿ, ಇಲ್ಲಿ ಕಲರ್ಫುಲ್ ಗಣಪತಿಗಳು ಇದಾವೆ. ನಿಮ್ಗೆ ಯಾವ್ದು ಬೇಕೋ ಹೇಳ್ಬಿಡ್ರಿ, ಅದನ್ನ ನಾವು ಬುಕ್ ಮಾಡಿ ಇಕ್ಕೊಂಬಿಡ್ತೀನಿ. ಅಲ್ಲ, ಇಲ್ಲಾಂದ್ರೆ ಇವೆಲ್ಲ ತಗೊಂಡು ಹೋಗ್ತೀರಾ ನೀವು?
ಏ ಇಲ್ಲ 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 ಕಣ, ಇಲ್ಲ, ಆ ಬದುಕು ಮಾಡಿ ಆಮೇಲೆ ಇದನ್ನ ತಗೊಂಡೋಗಿ ನಾನು ಎಲ್ಲಿ ಕ್ಯಾಮನ. ಈಗ 26ನೇ ತಾರೀಕು ಬೈನಾಗ ಬರ್ತೀವಿ ನಾವು. ಟಾಟಾ AC ತಗೊಂಬಿಟ್ಟು ಬಂದ್ಬಿಡ್ತೀವಿ. ಬಂದು ಗಣಪತಿ ಇಕ್ಕೊಂಡು ಹೋಗ್ತೀವಿ. ಅಲ್ಲಿವರೆಗೂ ಇಲ್ಲೇ ಇರಬೇಕು. ಒಂದು ಕೆಲಸ ಮಾಡಿ ಲೇ ಸೀನಪ್ಪ, ನೋಡ್ಲ ಅಲ್ಲಿ ಲಾಸ್ಟ್ ಐತಲ್ಲ, ಆ ಕೊನೆಗಿರೋದು ಇಡೀ ಎತ್ತರವಾಗೂ ಐತೆ, ಲಕ್ಷಣವಾಗೂ ಐತೆ, ಅದೊಂದು ತಾಮನೆ ಅನ್ಲ.
ಗೌಡ್ರೆ ಕರೆಕ್ಟ್ ಗೌಡ್ರೆ, ನೀವು ಯಾವ್ದು ಹೇಳ್ತೀರ ಅದು ಚೆನ್ನಾಗೇ ಇರುತ್ತೆ. ಒಳ್ಳೆ ಲಾಸ್ಟ್ ಇರೋದ ಓ ಗೌಡ್ರಿ, ಚೆನ್ನಾಗೈತೆ ಅದು. ಒಂದಿಟ್ಟು ಎತ್ತರವಾಗಿ ಹೋಯ್ತೆ, ಮೂಗು, ಮುಷ್ಣಿ, ಕೈ, ಸೊಂಡ್ಲು ಎಲ್ಲ ಚೆನ್ನಾಗಿದ್ದಾವೆ, ಅದನ್ನೇ ತಗೊಂಬಿಡ್ರಿ. ಅದಕ್ಕಿಂತ ಮುಂಚೆ ಒಂಚೂರು ವ್ಯಾಪಾರ ಮಾಡ್ರಿ ಗೌಡ್ರಿ, ಆಮೇಲೆ ತೀರಾ ಈ ರೇಟ್ ಹೇಳ್ಬಿಟ್ರೆ ಅಪ್ಪ. ಹಾಂ, ವ್ಯಾಪಾರ ಮಾಡ್ರಿ, ಕಮ್ಮಿ ಮಾಡ್ಕೊಂಡು ಕೂಡ ಕೇಳ್ರಿ.
ನಟರಾಜ್ ಅವ್ರೆ, ಬರೀಲೆ, ಅಲ್ಲಿ ಲಾಸ್ಟ್ನೇದು ಐತಲ್ಲ ಅದು ನೋಡ್ರಿ, ಅದನ್ನ ಏನು ವ್ಯಾಪಾರ ಅದು ಹೇಳ್ರಿ.
ಯಜಮಾನ್ರೆ, ಅಲ್ಲಿ ಲಾಸ್ಟ್ ಕಾಮದ ಅದು ಒತ್ತಡಿ ಐತೆ, 12,000 ರೂಪಾಯಿ ಹೇಳ್ತೀನಿ ನೋಡ್ರಿ, ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. 12,000 ರೂಪಾಯಿ ಕೊಟ್ಬಿಡ್ರಿ.
ರೇ ರೇ ಸ್ವಾಮಿ ನಟರಾಜ್ ಅವ್ರೆ, ನೀನು ಆ ಸೊತ್ತಡಿ ಗಣಪತಿಗೆ 12,500 ಅಂತಂದ್ರೆ ದುಬಾರಿ ಅದಪ್ಪ ನೀನು. ಹಾಂ, ಶಿರಾದಾಗ ಏನು ಗಣಪತಿಗೆ ಬರಿಲ್ಲ, ಬೇರೆ ಕಡೆಗೆ ಹೋಗ್ತೀವಳಪ್ಪ ನೀನು ಹಿಂಗೆ ವ್ಯಾಪಾರ ಮಾಡಿರಿ.
ಇದೇನ್ರಿ ಯಜಮಾನ್ರಿ ಹಿಂಗಂತೀರಾ? ನೀನು ಏನ್ ನಾವೇನು ದುಬಾರಿ ಹೇಳಿಲ್ಲ ಕಣ್ರಿ. ಈಗ ಒಂದು 500 ರೂಪಾಯಿ ಕಮ್ಮಿನೇ ಕೊಡ್ರಿ. ನಾನು ಆಗಲೇ ಹೇಳಿದ್ದೀನಿ, ಯಾವುದೇ ಗಣಪತಿ ಒತ್ತಡಿ ಮೇಲೆ ಯಾವ್ದನ ಗಣಪತಿ ತಗೊಂಡ್ರೆ ಗೌರಿ ಮತ್ತೆ ಒಂದು ಸಣ್ಣ ಗಣಪತಿ ಪ್ರಿಯ ಕೊಡ್ತೀನಿ ಅಂತಾನೆ. ಹಾಂ, ನಾನು ಮಾತು ಮೀರಲ್ಲ. ಈಗ ನೋಡು, 1,000 ರೂಪಾಯಿ 500 ರೂಪಾಯಿ ಕಮ್ಮಿ ಕೊಡ್ರಿ. ತೀರಾ ಇಲ್ಲಿಂದ ಬಂದಿದ್ದೀರಾ, ಬೋಣಿಗೆ ನೀವೇ ಫಸ್ಟ್ ಬಂದಿರೋದು ಇವತ್ತು, ಬಿಟ್ಟು ಹೋಗ್ಬೇಡ್ರಿ ಗಣಪತಿನ, ನಿಮ್ಮ ಕೈ ಮುಗಿತೀನಿ. ಅಲ್ಲಪ್ಪ ನಟರಾಜು, ಬಿಟ್ಟೋಗ್ಬೇಡ್ರಿ ಅಂತ ಹೇಳ್ಚ, ಬೋಣಿಗೆ ಅಂತ ಹೇಳ್ಚ. ನೀನ್ ನೋಡಿ ತಾಣೋಗ್ಬಿಟ್ಟು ರೇಟ್ನ ಆಟ ಹತ್ರ ಕೇಳ್ಬಿಟ್ರೆ ಗಣಪತಿಗಿನ್ನ ಜಾಸ್ತಿ ಹತ್ರ ಕೇಳ್ಬಿಟ್ಟಿದ್ಯ ನಿನ್ ರೇಟ್ನ. ಒಂಚೂರು ಒಳಗೆ ಬಂದು ಬಿಡು ನೀನು, ಮಾತಾಡೋಣ ಆಮೇಲೆ. ಇಲ್ಲ ಕಣೋ, ನಮಗೂ ಲಾಸ್ ಆಗ್ತೈತಿ. ಹಾಂ, ನಾವು ಆಟ ಬಾಡಿಗೆ ಅಂತ ಇಲ್ಲಿ ಕೂಲರ್ ನಿಕ್ಕೆಂಬುದು ದಿನ ಬಣ್ಣ, ಒಂಚೂರು ಮಳೆ ಗಿಳೆ ಬಂದ್ರೆ ನಮಗೂ ಲಾಸ್ ಆಕೈತಿ. ನೀವು ಬತ್ತೀರಾ ಏನೋ ಒಂದು 500,000 ನಮಗೂ ಲಾಭ ಸಿಗ್ಲಿ ಅಂತಾನೆ ಗಣಪತಿಯಿಂದ ನಾವು ಬೇಡ್ಕೊಂಬೋದು ಅಷ್ಟೇನ. ಹ್ಞೂ, ತೀರಾ ಲಾಸ್ ಮಾಡಕ್ ಹೋಗ್ಬೇಡ್ರಿ, ನೋಡಿ ಕೊಟ್ಟೋಗ್ರಿ. ದೇವ್ರಿನ ವಿಚಾರ ಸ್ವಾಮಿದು, ತೀರಾನ ಚೌಕಾಸಿ ಮಾಡಕ್ ಹೋಗ್ಬೇಡ್ರಿ. ಹ್ಞೂ,
ಅದಕ್ಕೆ ಕಣಪ್ಪ ನಾವು ಹೇಳ್ತಿರೋದು, ತೀರಾ ನಾವು ದೇವ್ರ ವಿಚಾರವಾಗಿ ಚೌಕಾಸಿ ಮಾಡಕ್ಕೆ ಹೋಗಲ್ಲ. ಏನಂದರೆ ಊರಾಗೆ ನಮ್ಮೂರ್ದು ತೀರಾ ದೊಡ್ಡ ಊರೇನಲ್ಲ, ಸಣ್ಣೂರು. ಹ್ಞೂ, ಅದರಿಂದಾಗಿ ಏನೋ ಅವರು 500, 1000, 100, 200 ಹಿಂಗೆ ನಾವು ಎಲ್ಲಾರ ತಗೊಂಡು ಕಲೆಕ್ಷನ್ ಮಾಡ್ಕೊಂಡು ತಂದಿದ್ದೀವಿ. ಈಗ ನೋಡು, ನಾನು ಜಾಸ್ತಿ ಮಾತಾಡೋಕ್ಕೂ ಹೋಗಲ್ಲ, ಯಾಕಂದರೆ ನನಗೆ ಚೌಕಾಸಿ ಮಾಡೋದಂದ್ರೆ ಆಗಲ್ಲ. ಅದರಿಂದ ಹೇಳ್ತೀನಿ ನೋಡು, ನನಗೂ ಬೇಡ ನಿನಗೂ ಬೇಡ, 9,000 ರೂಪಾಯಿ ಕೊಡ್ತೀನಿ. ಹಾಂ, ಸುಮ್ಮನೆ ಕೊಟ್ಬಿಡು, ತೀರ್ಗ ಮುಂದಕ್ಕೆ ಮಾತಾಡೋಕೆ ಹೋಗ್ಬೇಡ.
ಏ ಇಲ್ಲ ಯಜಮಾನ್ರೆ, ನೀವೇನು 12,000 9,000? ಇಲ್ಲ ಇಲ್ಲ, ಅದೇ ಹೇಳಿದ್ನಲ್ಲ, 500,000 ಕಮ್ಮಿ ಮಾಡ್ಕೊಳ್ರಿ, ಕೊಡ್ರಿ. ಓ, ನೀವೇನು ಕಮ್ಮಿ ಆಗಂಗ ಕಾಮಲ್ಲ. ಏ ಗೌಡ್ರೆ, ಗಣಪತಿಗೇನು ಬರೋನೇನ್ರಿ, ಬರೀ ಗೌಡ್ರೆ, ಬೇರೆ ಅಂಗಡಿ ತಗೋಣ. ಅಲ್ಲಿ ನಮ್ಮ ಕಳಪುರದವ್ರು ಮರ್ತಾ ಇದಾರೆ, ಅಲ್ಲಿಗೆ ಹೋಗೋಣ ಬರೀ. ಅಯ್ಯಪ್ಪೇನು ಓ ಇರೋ ಈಟ್ ಎತ್ತರ ಗಣಪತಿ ನೀನು 12,000 ಹೇಳ್ಕೊಂಡ್ರೆ ಯಾಕೆ? ಬರೀ ಗೌಡ್ರೆ, ನಾವು ಬೇರೆ ತಗೋಣ. ಎಲೆ ಎಲೆ ಎಲೆ, ತಡಿಯೋಣ ತಡಿಯೋಣ, ಇದ್ಯಾಕಣ ಹಿಂಗಂತ್ಯ? ಆತು, ಈಗ ಬೇಡ, ನನಗೂ ಬೇಡ ನಿಮಗೂ ಬೇಡ. 9,500 ರೂಪಾಯಿ ಕೊಡ್ರಿ, ತಗೊಂಡೋಗ್ಬಿಡ್ರಿ. ತಿರ್ಗಾ ಇದ್ರ ಮೇಲೆ ಕಮ್ಮಿ ಮಾಡಕ್ಕಾಗಲ್ಲ ಕಣ. ಹಾಂ, ಹಂಗೇನ? ಈಗ 26ನೇ ತಾರೀಕು ಬರ್ತೀರಾ ನೀವು?
ಹೂನಪ್ಪ, 26ನೇ ತಾರೀಕು ಬೈನಾಗ ಬಂದು ನಾವು ಗಣಪತಿ ತಗೊಂಡೋಗ್ತೀವಿ ನೋಡು. ಟಾಟಾ ಏಸಿ ತತ್ತೀವಿ ಅಷ್ಟೇನಾ, ಅದು ಕಿಕ್ಕೆಂಗ್ ಕೊಡೋದೆಲ್ಲ ನಿನ್ ಜವಾಬ್ದಾರಿ. ತಿರುಗಿ ನಮ್ಮ ಹುಡುಗರು ಏನಾರ ಎತ್ತಿ ಕೆಮ್ಮಕ್ ಹೋಗೋದು, ಅವನ್ನೆಲ್ಲ ಕೈ ಮುರಾಕೋದು, ಸೊಂಡ್ಲು ಮುರಾಕೋದು ಮಾಡಿದ್ರೆ ನಾನು ಜವಾಬ್ದಾರಿ ಅಲ್ಲ, ದುಡ್ಡೆಲ್ಲ ವಾಪಸ್ ಕೊಡ್ಬೇಕಾಕೈತಿ ನೀನು. ಅದಕ್ಕೆ ನೀನನ್ನ ಟ್ಯಾಕ್ರಿ ನಮ್ಮದು ಟಾಟಾ ಏಸಿ ಕಿಕ್ಕಿಂಗ್ ಕೊಡ್ಬೇಕು. ಈಗ ನೋಡು, 1,000 ರೂಪಾಯಿ ಅಡ್ವಾನ್ಸ್ ಕೊಟ್ಟು ಹೋಗ್ತೀನಿ ಈಗ. ನಾಳೆ ನಾಡ್ದು ಬಂದು ಗಣಪತಿ ತಗೊಂಡು ಹೋಗ್ತೀವಿ, ಸರಿನಾ? ಗುರ್ತಾಕ್ಯಂಬಿಡು ಅದೇನಾ?
ಏ ಆತು ಹೋಗೋಣ, ನೀನು ತಲೆ ಕೆಡಿಸ್ಕೊಬೇಡ, ಹೋಗೋಣ, ನಾನು ಎಲ್ಲ ಲೋಡ್ ಮಾಡ್ಕೊಂಡು ಕೊಡ್ತೀನಿ ಹೋಗು.
ಸರಿನಾ ಸೀನಪ್ಪ? ಹಂಗಾರೆ ನಾವು ಹೊರಟು ಬಿಡೋಣ ಇವಾಗ.
ಅದು ಗೌಡ್ರಿ, ನಡೀರಿ ಹೋಗೋಣ.